ನಾಯಿಗಳು ಅಂದ್ರೆ ಆಲ್ಮೋಸ್ಟ್ ಎಲ್ಲರೂ ಬೇಯ್ತಾರ್ರಿ. ಅಂದ್ರೆ ನಾಯಿಗಳು ಎಲ್ಲಾರ ಕಂಡು ಅಂದ್ರೆ ಕಲ್ಲುಗಿರಿ ಅವೆಲ್ಲ ಏನಾರ ಮಾಡ್ತಾವು, ಯಾರನ್ನಾರ ಕಡಿತಾವು ಅಂತ ಈ ರೀತಿ ಒಂದು ಒಪಿನಿಯನ್ ಅಂದ್ರೆ ಎಲ್ಲರೂ ತಲೆಯಾಗ ಅದೊಂದು ಐತ್ರಿ. ಅದಕ್ಕೋಸ್ಕರ ನಾ ಇವತ್ತೊಂದು ಟಾಪಿಕ್ ಹೇಳತ್ತನೋ ಅವಕುರ್ದನ ಅವು ಮಾನವೀಯತೆ ಮೆರೆದವ್ರಿ ಒಂದು ಒಂದು ಊರೊಳಗೆ. ಆ ಊರಂತ ಯಾವ್ದಂತ ಹೇಳ್ತನು, ಸಬ್ಸ್ಕ್ರೈಬ್ ಮಾಡ್ರಿ, ಕೇಳ್ರಿ. ಈ ನ್ಯೂಸ್ ಒಳಗೆ ಇವತ್ತು ಇದನ್ನ ಹೇಳೋದು, ನೋಯ್ಡಾ ಅನ್ನೋ ಒಂದು ಜಿಲ್ಲೆ, ಪಶ್ಚಿಮ ಬಂಗಾಳದ ನೋಯ್ಡಾ ಅನ್ನೋ ಒಂದು ಜಿಲ್ಲೆ ಒಳಗ್ರಿ ರೈಲ್ವೆ ಸ್ಟೇಷನ್ ಇಂತೆಲ್ಲಿ ಒಂದು ನವಜಾತ ಶಿಶು ಅಂದ್ರೆ ಒಂದು ಹುಟ್ಟಿರೋ ಮಗುವನ್ನ ಒಂದು ಬುಟ್ಟಿ ಒಳಗ ಒಗದು ಹೋಗಿರ್ತಾರೆ. ಆ ಒಂದು ಮಗುವನ್ನ ರಾತ್ರಿ ಎಲ್ಲ ಆ ನಾಯಿಗಳು ಕಾವಲ ಕಾಯ್ತಾವ, ನಾಯಿ ನೋಡ್ತಾವ ಅದನ್ನ. ಆದ್ರ ಆ ನಾಯಿಗಳ ಆ ಹುಡುಗನ್ನ ತಿನ್ನಬೇಕಾಗಿತ್ತ, ಆದ್ರ ಅವ ತಿನ್ನಲಿಲ್ಲ. ಅಂದ್ರ ಆ ನಾಯಿಗಳು ಅಷ್ಟ ತಿನ್ನಲಿಲ್ರಿ. ಯಾಕಂದ್ರ ಆ ನಾಯಿಗಳು ಮಾನವೀಯತೆ ಮೆರ್ದಾವ ಅನ್ನಕ ಅವಕ್ಕೂ ಒಂದು ಮಮತೆ ಐತಿ, ತಾಯಿ ಪ್ರೀತಿ ಅನ್ನೋದನ್ನ ಅದಕ್ಕೆ ತೋರಿಸಿದವ್ರ ಆ ಶಿಶುಗವು ಅದನ್ನ ಆ ಹುಡುಗನ್ನೇ ಅಂದ್ರೆ ಆ ಶಿಶುನ್ ನೆಕ್ಕೆ ಒಟ್ಟು ಅಳದಂಗೆ ಮಾಡಿದವ್ರು ಅವು ನಗಸ್ಕೊಂತದಾವಂತ. ಇದೊಂದು ನ್ಯೂಸ್ ಒಳಗೆ ಬಂದಿತ್ತಂತಲ್ರಿ. ಯಾವ ಯಾವ ನ್ಯೂಸ್ ಒಳಗೆ ಇದನ್ನ ಇಲ್ಲಿವರೆಗೂ ಹೇಳಿಲ್ಲ, ನಾವೊಂದು ಆರ್ಟಿಕಲ್ ಒಳಗೆ ನೋಡಿದ್ದನ್ನು. ಅದಕ್ಕೋಸ್ಕರ ಹೇಳ್ತಾನ, ಅಂಥದನ್ನು ಇರ್ತೈತಿ, ಅಂಥ ನಾಯಿಗಳು ಇರ್ತಾವು. ಅಂದ್ರೆ ಈ ಸದ್ಯ ಎಲ್ಲೋ ಒಂದು 100ಕ್ಕೆ 10 ಜನ ಒಳ್ಳೇದು ಮಾಡಿದಾರ ಅಂತಾರೆ ನೋಡಿದಿರಿ. ಹಂಗೆ ಆಲ್ಮೋಸ್ಟ್ 80% ನಾಯಿಗಳೆಲ್ಲ ಅಲ್ಲಿ ಇಲ್ಲಿ ಎಲ್ಲ ಮಂದಿ ಕಡಿತಾವು. ಅದ್ರೊಳಗೂ 10% ನಾಯಿಗಳು ಅಂತಾರಲ್ಲ, ಇಂಥ ನಾಯಿಗಳು ಮಾನವೀಯತೆ ಮೆರೆಯುವ ನಾಯಿಗಳು ಇರ್ತಾವ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಆ ಮಗುವನ್ನು ನಾವು ಬೆಳಗಿನ ತನಕ ಕಾದ್ದಾವಲ್ಲ, ಅದ ಒಂದು ಇಲ್ದಲ್ಲಿ ಗ್ರೇಟ್ ಆಗಿಬಿಟ್ಟೈತ್ರಿ. ಅಲ್ಲಿ ಜನಕ್ಕೆ ಅದ ಇದಾಗಿಬಿಟ್ಟೈತಿ, ಏನು ಈ ನಾಯಿಗಳು ಆ ಹುಡುಗನ್ ತಿನ್ಬೋದಿತ್ತ, ಇವು ಯಾಕೆ ತಿನ್ನಲಿಲ್ಲ? ಅವಕ್ಕೂ ಒಂದು ಏನೋ ಮಮತೆ ಅನ್ನೋದು ಇರ್ತೈತ್ರಲ್ಲ, ಅದಕ್ಕೋಸ್ಕರ ಅವು ಮುಟ್ಟಿಲ್ರಿ. ಪಶ್ಚಿಮ ಬಂಗಾಳದ ನೋಯ್ಡಾ ಅನ್ನೋ ಒಂದು ಜಿಲ್ಲೆ ಒಳಗ್ರಿ. ಬೇಕಾದ್ರೆ ನೀವು ಗೂಗಲ್ದಾಗ ಸರ್ಚ್ ಮಾಡ್ರಿ, ಆ ಬರತೈತೆ ಅದು ನ್ಯೂಸ್ ಬರಾಕ್ ಬೇಕಾ. ಯಾಕಂದ್ರೆ ಅದು ಮಾನವೀಯತೆ ಮೆರ್ತಾರಂತಾರಲ್ಲ, ಅದು ಖರೆ ಐತ್ರಿ. ಆ ನಾಯಿಗಳದ್ದು ಮಾತ್ರ ನನಗೂ ಅದನ್ನ ನೋಡಿ ಹೆಮ್ಮೆ ಅನಿಸ್ತ್ರಿ, ಇಂಥ ಇಂಥ ಒಂದು ಪ್ರಾಣಿಗಳು ಇರ್ತಾವಲ್ಲ ಅಂಥೇಳಿ. ಅದಕ್ಕೋಸ್ಕರ ಇದನ್ನ ಸಂಗತಿ ಎಲ್ಲ ನಮ್ಮ ನ್ಯೂಸ್ ಈ ವಿಡಿಯೋ ನೋಡೋರಿಗೆ ನೋಡ್ಲಿ, ಎಲ್ಲರಿಗೂ ಕಳಿಸ್ರಿ, ತಿಳಿಸ್ರಿ, ಹಿಂಗೂ ನಡೆದಿರ್ತೈತಿಪ್ಪ ಘಟನೆ ಅನ್ನೋದಕ್ಕೆ ಇದು ನಾ ಹೇಳಿರೋ ಒಂದು ವಿಡಿಯೋ ನಿಮಗೆ ಸಾಕ್ಷಿ ಆಕೈತಿ. ಅದು ಮತ್ತೆ ಎಂತಲ್ಲಿ ಹೋಗಿದ್ದಾರ ಗೊತ್ತೈತ್ರಿ? ಶೌಚಾಲಯ ಒಳಗೆ ಒಂದು ಬುಟ್ಟಿ ಒಳಗೆ ಹೋಗುತ್ತಾರ. ಅಂತಲ್ಲಿ ಆ ನಾಯಿಗಳು ತಿನ್ಬೋದಾಗಿತ್ತು, ಆದ್ರೆ ತಿನ್ನಲಿಲ್ಲ. ಇದ ಪಾಯಿಂಟ್. ಸಬ್ಸ್ಕ್ರೈಬ್ ಮಾಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.